ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ವಾಜಪೇಯಿ ಇದ್ರಲ್ಲ ಸೆಂಟ್ರಲ್, ಆ ಸೆಂಟ್ರಲ್ ಗೌರ್ಮೆಂಟ್ 75ನೇ ಒಳಗೆ 1.5 ವರ್ಷ ಇದ್ದು ನನ್ನ ಮಗ. ಹೇಳ, ಏನಿಲ್ಲ, ನಮ್ಮನ್ನ ಯಾರೂನು, ನಿಮ್ಮನ್ನ ತಡೆಯಮ್ಮ, ನಿಮ್ಮನ್ನ ಯಾರೂನು ಒಳಗ್ ಬಿಟ್ಬಿಟ್ಟು ನಾವು ನಿದ್ದೆ ಮಾಡಲ್ಲ. ನಾವು ಮೊದ್ಲು ಹೋಗ್ತೀವಿ. ಮೊದ್ಲೋಗಿ ನಾನು ಈಗ ನಮ್ಮ SP ಹೇಳ್ದೆ, ಅವನ ಮಂತ್ರಿಗೂ ಹೇಳ್ದೆ, ನಾನು ಕೃಷ್ಣಪ್ಪ ಅವ್ರ ಮನೆಗೆ ಹೋದಾಗ, ನೋಡಪ್ಪ, ನಮ್ಮನ್ನ ನೀವೇನ್ ಬೇಕಾದ್ರು ಲೀಡರ್ಗಳು ಯಾರ್ಯಾರು ಇದ್ದೀವಿ, ಹಾಲಿ ಮಾಜಿ MLAಗಳು ಅವರು ಎಲ್ಲ ಅವ್ರನ್ನ ಹಿಡ್ಕೊಂಡು ಒಳಗೆ ಹಾಕೊಳ್ಳಿ, ನಮ್ಮ ರೈತರು ಮಾತ್ರ ಒಳಗೆ ಹಾಕೊಡ್ದು ಅಂತ ಹೇಳಿದ್ದು. ಯಾಕೆ ಅಂದ್ರೆ ರೈತರಿಗೆ ಮನೆ ಕಡೆಗೆ ಎಷ್ಟು ಜನ ಇರ್ತಾರೆ, ಸಂಸಾರ ನೋಡ್ಬೇಕು, ಮಕ್ಕಳು ಮರಿ ನೋಡ್ಬೇಕು, ಎಲ್ಲ ನೋಡ್ಬೇಕು. ಅದಕ್ಕೋಸ್ಕರ ಹಂಗೆ ಹೇಳ್ತೀವಿ. ಅದಕ್ಕೋಸ್ಕರ ನೀವು ಯಾರು ತಲೆ ಕೆಡಿಸ್ಕೋಬೇಡಿ. ಜೈಲ್ ಅಂದ್ರೆ ಪುಟ್ಕೋಸಿ ಇದ್ದಂಗೆ ಅದು, ಆ ಕಾಲದ ಜೈಲಲ್ಲ ಈಗ. ಹೇಳೋ, ಈಗ ನಾವೇ ಅವ್ರ ಜೈಲ್ಗೆ ಹಾಕ್ಬೇಕು. ಯಾರನ್ನ? ಮುಖ್ಯಮಂತ್ರಿನ, DCM, DK Shivakumar ನಾವೇ ಜೈಲ್ಗೆ ಹಾಕ್ಬೇಕು. ಯಾವ್ದು ಯಾವ ಜೈಲು? ಯಾವ ಓಪನ್ ಜೈಲಾಗೆ, ಓಪನ್ ಜೈಲ್, ಓಪನ್ ಜೈಲ್ಗೆ ಹಾಕೋಣ ಅಂದ್ರೆ ಅವನಿಗೆ ಬಹಿಷ್ಕಾರ ಹಾಕೋಣ. ಮರ್ಯಾದೆ ಕೊಟ್ಟು ಬಂದು ಎಲ್ಲ ಮಾಡಿದಾಗ ಅವನು ಅವಾಗ ನಮ್ ಲೀಡರ್.